ಮೊದಲನೇದಾಗಿ ಈ varicose veins ಅನ್ನುವಂಥದ್ದು ಏನು ಅಂತ?
ಸರ್, varicose vein ಅಂದರೆ ಅದು ತುಂಬ ಸೀರಿಯಸ್ ಆದ ಕಾಯಿಲೆ. ಅಂದರೆ ತುಂಬ ಜನ ಗೊತ್ತಿಲ್ಲ varicose vein ಏನಂದರೆ. ಅದು ಮೇನ್ಲಿ ಆಕ್ಯುಪೇಷನಲ್ ಡಿಸೀಸ್. ಅಂದರೆ ಒಂದು ಬರ್ತದೆ, ಜೆನೆಟಿಕ್ಸ್ ಬರುತ್ತೆ, ಮತ್ತು ಪ್ರೆಗ್ನೆನ್ಸಿಲಿ ಬರ್ತದೆ, ಮತ್ತು ಇಂಜುರಿ ಆದಾಗ ಬರುತ್ತೆ, ಕಾನ್ಸ್ಟಿಪೇಷನ್ ಬರುತ್ತೆ, ಒಬೆಸಿಟಿ ಬರುತ್ತೆ. ಮತ್ತು ಮೇಯ್ನಾಗಿ it it is const occupational hazard. ಅಂದರೆ ಯಾರು ಲಾಂಗ್ ಸ್ಟ್ಯಾಂಡಿಂಗ್ ಮಾಡ್ತಾರೋ, ಲಾಂಗ್ ಲಾಂಗ್ ಸಿಟ್ಟಿಂಗ್ ಮಾಡ್ತಾರೋ. ಎಕ್ಸಾಂಪಲ್, ಲಾಂಗ್ ಸ್ಟ್ಯಾಂಡಿಂಗ್ ಅಂದರೆ bus conductor, bakery, hotel work ಮಾಡೋರು, ನಿಂತ್ಕೊಂಡು ಲಾಂಗ್ ಸ್ಟ್ಯಾಂಡಿಂಗ್ ಅಂದರೆ ದಿನಕ್ಕೊಂದು ಮಿನಿಮಮ್ ಏಯ್ಟ್ ಅವರ್ ನಿಂತಿರೋರು ಅವ್ರ ವರ್ಕಿಂಗ್ ಪ್ಲೇಸಲ್ಲಿ, ಅವರಿಗೆ varicose vein ಬರುವಂಥ ಚಾನ್ಸಸ್ ಏಯ್ಟಿ ಪರ್ಸೆಂಟ್ ಇದೆ.
ನಿಂತ್ಕೊಂಡಿದ್ದು.
ಮತ್ತು long sitting category means bank employee, bus driver, car driver, ಅವರಿಗೆ ಅವ್ರ ಪ್ಲೇಸಲ್ಲಿ ಮಿನಿಮಮ್ ಎಂಟು ಗಂಟೆ ಕೂತ್ರೆ ವಿತೌಟ್ ಎನಿ ಮೂಮೆಂಟ್ ಬರುವಂಥ ಚಾನ್ಸಸ್ ಏಯ್ಟಿ ಪರ್ಸೆಂಟ್ ಇದೆ.
ಕೂತ್ಕೊಂಡ್ರು ಬರುತ್ತೆ.
ಬೋತ್ are same. ಕೂತ್ಕೊಂಡು ಬರುತ್ತೆ, ನಿಂತ್ಕೊಂಡು ಬರುತ್ತೆ, ಮಲ್ಕೊಂಡ್ರು ಬರ್ತದೆ.
ಕಂಟಿನ್ಯೂಸ್ ಆಗಿ ಮಲ್ಕೊಂಡ್ರೆ, ಕಂಟಿನ್ಯೂಸ್ ಆಗಿ ಕೂತ್ಕೊಂಡ್ರೆ, ಕಂಟಿನ್ಯೂಸ್ ಆಗಿ ಮಲ್ಕೊಂಡ್ರೆ.
ಹಾಂ, ಮೂರು main reason for varicose vein.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.